ದೇವದಾಸರ ಮಕ್ಕಳಿಗೆ ಸ್ವಾದ್ರ ಮಾವ ಯಾರ?
ಫರ್ಕ್ ಆಕತಿ.
ಯಾಕ?
ದೇವದಾಸೆ ಬೇರೆ, ನೀ ಮಾತಾಡೋ ಸಾಬರಿನ ಬೇರೆ.
ಹಾ,
ಮತ್ ಕೂಡ ಅರ್ಥ ಜಡ್ಜ್ ಬನ್ನಿ
ಏ ಹಂಗೇನಿಲ್ಲ ತಮ್ಮ, ಯಾರು ಬರಬರೈತಿ ನೀ ತಿಳಿದಿ ಅವನು.
ಹಿಂಗಂದೆ. ನೋಡುನು ನೋಡುನು ಯಾರು ಹೇಳ್ತಾರ ನೋಡು.
ಹಾ ಹಾ, ಹೌದೌದು. ತವರ ಮಣಿಯ ಬಾಳಿಯಗೇರಿ, ತವರ ಮಣಿಯ ಬಾಳಿಯಗೇರಿ ಮಾರ್ತಾನೆ
ನೀ ಬೇಡ ಅಪಕ್ಕೇಲಿಂದ ಗಂಡನ ಮನಿ ಕೊಂಡಾಡ, ತವರ ಮನಿಯ ಬಾಳಿಯ ಗೇರಿ ಮರ್ತಾನಿ ಬೇಡ, ಅಪಕ್ಕೇಲಿಂದ ಗಂಡನ ಮನಿ ಕೊಂಡಾಡ.
ಏನ ಹೇಳುವ ಮಾತ ಹೌದಲ್ಲ
ತಳಕ ಮನಿ ನೋಡ
ಏ ವರದಕ್ಷಿಣೆ ಕೊಟ್ಟು ನಿಮ್ಮ ಕೊಡ್ತಾರ ನಿನ್ನ
ದೌಡ
ಏ ಹೇಸಿ ಹೆಣ್ಣ ಮನೆಯಾಗಿದ್ದರ, ಹೇಸಿ ಹೆಣ್ಣ ಮನೆಯಾಗಿದ್ದರ
ಕೇಡ ಭಕ್ತಿಯಿಂದ ಗಂಡನ ಮನಿ ಕೊಂಡಾಡ, ತವರ ಮನಿಯ ಬಾಳಿಯ ಗೇರಿ ನೀ ಬೀಡ, ಭಕ್ತಿಯಿಂದ ಗಂಡನ ಮನಿ ಕೊಂಡಾಡ.
ತವರ ಮನೆಯ ಬಾಳಿಯಗೇರಿ ಮರತಾನೆ ಬೀಳ ಭಕ್ತಿಯಿಂದ ಗಂಡನ ಮಾಡಿಕೊಂಡ.
ತವರ ಮನಿಯ ಬಾಳಿಯ ಗೇರಿ ಮರ್ತಾನಿ ಬೀಡ, ಭಕ್ತಿಯಿಂದ ಗಂಡನ ಮನಿ ಕೊಂಡಾಡ.
ಏ ಗಂಡನ ಮನೆಗೆ ಹೋಗ್ತೀನಿ ಅಂತ ದುಃಖ ಮಾಡಬ್ಯಾಡ. ಏ ಉಡಕ್ಕಾಕಿಕೊಂಡ ಹೋಗ್ಬೇಕಾಲ ಬೀಳಬ್ಯಾಡ. ಏ ನಿನ್ನ ಗೆಳತ್ಯಾರ ಕಳಸಕ ಹೊಂಟಾರ, ನಿನ್ನ ಗೆಳತ್ಯಾರ ಕಳಸಕ ಹೊಂಟಾರ,
ಅಗಸಿ ಮಾಟ ಜೋಡ ಭಕ್ತಿಯಿಂದ ಗಂಡನ ಮನಿ ಕೊಂಡಾಡ, ತವರ ಮನಿಯ ಬಾಳಿಯ ಗೇರಿ ಮರ್ತಾನಿ ಬೀಡ, ಭಕ್ತಿಯಿಂದ ಗಂಡನ ಮನಿ ಕೊಂಡಾಡ.
ಅದಕ್ಕ ನಲಗಬೇಕು, ಒಳಗಿಂದ ಲಯ ಬರ್ತೈತಿ.
ಬರ್ತೈತಿ ಕಂಟೆಲ್ಲ ಹೋಗಿರ್ತಾವ.
ಸುಮ್ಮ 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 ನಿಂತ್ಕೊಂಡು ಹಾಡ್ರ ಕೆಲಸ ಆಗೋದಿಲ್ಲ. ಯಾಕೆ ಇದ್ದಾಶ್ರ ಬಂದು ಚೀಟಿ ಇಟ್ಟು ಕಟ್ಯಾನು ತಮ್ಮ ಅಕ್ಕಿ ಚೀಟಿಂಗ್ ಮಾಡಾಡ್ಬೇಡ್ರಿ.
ಏನಂತೀರಿ ನೀವು?
ಹಾ ಹಾ.
ಉಡೇಕ್ ಹಾಕೊಂಡು ಬಿ ಕಾಲ ಬೀಳ್ಬೇಡ.
ಹೌದು.
ಹೌದಲ್ಲ?
ಹಾ ಹಾ.
ನಿನ್ನ ಗೆಳತಿಯರ ಕಸಾಕ್ ಬರ್ತಾರ ಅಗಸಿ ಮಠ ಜೋಡ.
ಹೌದು.
ಹಾ ಹೇಸಿನ ಮನೆಯಾಗಿದ್ರ ಹೌದೌದೌದು, ಇದು ಮನ್ಯಾಗಿರಂಗಿಲ್ರಿ ಇದು.
ಹಾ ಹಾ. ಮುಂದಾಗುದು ಕೇಡ. ಹಾ ಹಾ.
ಮತ್ ಪಾಯಕ್ ಬಂದ್ಕೊಳ್ಳಿ ಹೊರಗ ಹೋಗ್ಬಿಡುದು.
ಹೌದು.
ಹೌದಲ್ಲ?
ಹಾ ಹಾ.
ಉಡೇಕ್ ಹಾಕೊಂಡ್ ಕಾಲ್ ಬೀಳ್ಬೇಡ ಉಬ್ಬ್ಯಾರ ಏನಕತ್ತಿ?
ಹಾ ಹಾ.
ಕಂಡಾರ ಕಾಲ್ ಬಿದ್ರೆ ಗಂಡನ ಮನಿ ಬಿಡಂಗಿಲ್ಲ ಅಂತ.
ಹೌದು
ಬೇಕಾದ್ರೆ ಕಾಲ್ ಬೀಳಿ ಮತ್ತು ಗಂಡ ಮನಿಗೆ ಹೋಗಬೇಕ.
ಹೌದು ಹೌದು.
ಹೌದಲ್ಲ?
ಹಾ
ಹಂಗ ಕಾಲ್ ಬೀಳ್ಬೇಡ ಅಂತ ಹೇಳ್ತೀರಿ ನೀವು.
ಹಾ ಹಾ.
ಎಲ್ಲಾರು ಕಾಲ್ ಬೇಕೋತ್ ಬಂದು ಲಾಸ್ಟಿಗೆ ಹೊರಗೆ ಊರವ್ರಿಗೆ ಯಾರು ಕೂತಿದ್ರು?
ಹಾ ಹಾ.
ಬರಿಗಾರ ಮುಂದೆ ಕೂತಿದ್ದ.
ಕುಂತಿದ್ಲ.
ಆ ಅಜ್ಜಂದ ಬಂದ್ ಕಾಲ್ ಬೀಳ್ಯವ ಅಂತ ಹೇಳಿದ ಅವ್ರವ.
ಹೌದು ಹೌದು.
ಕಾಲ್ ಬಿದ್ಲು.
ಹಾ ಹಾ.
ಕಾಲ್ ಬಿದ್ದು ಏಳು ಮುಂದೆ ಏನ್ ಮಾಡಿದ ಬಡಿಗೆ?
ಏನ್ ಮಾಡಿದ?
ಯವ್ವ, ಗಂಡನ ಕೂಡ ಮಕ್ಕೋಬೇಡ, ಮತ್ತೊಬ್ರು ಸೆರಗ ಹಾಸ್ಬೇಡ, ಕೂಟ್ ಕೂಡ್ಬೇಡ, ಕೂಟ್ ಕೂಡ್ಲಾರ ಗಂಡ ಮಗನ ಹಡ್ಕೊಂಬ ಅಂತ ಆಶೀರ್ವಾದ ಮಾಡಿದ ಬಡಿಗೆ.
ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಯಾರು ಬಡಿಗೆ ಬರಿಕಿಲ್ಲ ಅವ ಮತ್ತ. ಹೌದ.
ಯಮನವಾಗ ಯಮನವ್ ಸೇನೆ ಹಾಕಿದ್ಲಲ್ಲ, ಈಕೇನ್ ಮಾಡಿಳು?
ಯಮನೋಗ. ಹಾ ಹಾ. ಹಾ ಹಾ.
ಯಜ್ಜ, ನಾ ಗಂಡನ ಕೂಡ ಮಾಡ್ಕೋದಿಲ್ಲ, ಕೂಟ್ ಕೂಡಲ್ಲ, ಮತ್ತೊಬ್ಬ ಸೆರಗ ಹಾಸೋದಿಲ್ಲ, ನಿಂತ ಗಿಡ ಕಡಿಬೇಡ, ಬಿದ್ದ ಗಿಡ ಕೊಡಿಬೇಡ, ಉಳಿ ಬಾಚಿ ಹಚ್ಚಬೇಡ, ಒಂದ್ ತೊಟ್ಲ ಮಾಡ್ಕೊ ಮಾಡಿಡು, ಹರ್ಕೊಂಬಂದ್ ಕುಸದಾಗ ಹಾಕಿ ತೂಗ್ತಾನ ಅನ್ಲಕ್ಕಿ.
ಹೌದು. ಹಾ ಹಾ. ಹೌದ. ಹಾ ಹಾ. ಹಾ. ಈಕೆ ಹುಷಾರಲ್ಲ ಯಮನವು.
ಯಮನ ಹುಷಾರ್ಲ.
ಹೌದು.
ಹೌದಿಲ್ಲ?
ಹಾ ಹಾ.
ಹಿಂಗ ಹೇಳಿದ್ಲ, ಯಾಕಾದಕ್ಕವ ಮಾಡ್ತಾನ ನಾವ.
ಹಾ ಹಾ.
ಯಾ ತೊಟ್ಲ ಮಾಡಿದ್ಲ, ಯಾ ಗಿಡ ಕಡಲ್ಲ ಯಮನಪ್ಪ ಯಮನವ.
ನೀನು ಯಮನವ್ವ ಎಂತ ಮಗನ ಹಡ್ಕೊಂಡ್ ಬಂದು ಕೊಟ್ಟ ಬಡಿಗ್ಯಾಗ ತೊಟ್ಲ ಹಾಕಾಕ.
ಹೌದು ಹೌದು ಹೌದು.
ಆ ಬಡಿಗೆ ಎಂತ ತೊಟ್ಲ ಮಾಡ್ಯಾನ.
ಬಂದ್ ಗುಳಕ್ಕೆ ಇನ್ನ ಕಮಿಟಿ ಕೈ ಒಂದ್ ಕ್ವಶನ್ ಕೊಡ್ಬೇಕು ಮುಂದಿನ ವರ್ಷ ಮಟ್ಟ ಆಡ್ಸಾಕಂತ ಅನ್ ಹೇಳೋಲಿಲ್ಲ, ಯಾ ಕ್ವಶನ್ ಕೊಡ್ತಾನಂತ ಹೇಳಿ.
ಹಾ ಹಾ, ತಿಳಿಯಾಗಿಲ್ಲ ಅವಕ್ಕ. ಆ ತಿಳಿಯಾಗಲಿಲ್ಲ ಅಂತ.
ಹಾ, ಹಂಗ ಬರೀ ಅಡ್ಡ ಮಾತಾಡ್ಕೊತ ಹೋಗ್ಯಾವ.
ಹೌದೌದು.
ಹೌದಿಲ್ಲ?
ಹಾ ಹಾ.
ಅವಾಗ ಏನ್ ಹೇಳ್ತಾನವ, ಆತವ ಮಾಡು ಹಡ್ಕೊಂಬ ಮಾಡಿರ್ತಾನ ನಾವ.
ಹಾ ಹಾ.
ನೀವು ಹುಡುಕ್ ಹಾಕೊಂಡ್ ಕಾಲು ಬೀಳ್ಬೇಡ ಅಂದ್ರಲ್ಲ, ನಾನು ಹೆಂಡ್ತಿನ ನಮ್ಮ ಅಪ್ಪ ಕರ್ಯಾಕ್ ಹೋಗಿತ್ತಮ್ಮ.
ಹೌದ. ಹೌದು.
ನಾನು ಹೆಂಡ್ತಿನ ನಮ್ಮ ಅಪ್ಪ ಕರ್ಯಾಕ್ ಹೋಗಿದ್ದ.
ಹಾ ಹಾ ಹಾ.
ನಾನು ಹೆಂಡತಿ ತೌಷ ಧಾನ್ಯ ಹಾಕೊಂಡ್ ಒಂದ್ ಐದ್ ಒಂದ್ ಬೆಳ್ಳುಳ್ಳಿ ಬ್ಯಾಳೆ, ಒಂದ್ ಅರ್ಶಿನ ಬೇರ, ಒಂದ್ ಕೊಬ್ಬರಿ ಚೂರು ಹಾಕಿ ಐದ್ ದಿವಸ ಮಾಡಿ ಹನ್ನೊಂದ್ ಮನಿ ಉಡಿ ತುಂಬ ನಾನು ಹೆಂಡತಿ ಕರ್ಕೊಂಬಂದ್ ನಮ್ಮಪ್ಪ.
ಹೌದು. ಹಾ ಹಾ. ಅಂದ್ರ ನೀನ್ ಹೇಳ್ತೀನಿ ಕರ್ ಹೊಸ್ದಾಗ ಬರೋತ್ನಾಗ.
ನಮ್ಮಪ್ಪ ಕರ್ಕೊಂಬಂದ.
ಹೌದ.
ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರ್ಯಾಕ್ ಹೋಗಿದ್ದಂತ ನಮ್ಮ ಅಪ್ಪ ಹೇಳ್ತಿದ್ದ.
ಯಾರು ನೋಡ್ಯಾರ ಹಿಂಗಾತಂದಗದ.
ಹಾ ಹಾ, ನಾನು ಹೆಂಡತಿ ನಮ್ಮ ನಿಮ್ಮ ಅಜ್ಜ ಕರ್ಕೊಂಬಂದನಪ್ಪ ಅಂತ ಹೇಳಿ ನಮ್ಮ ಅಪ್ಪ ನಮ್ಮ ಮುಂದೆ ಹೇಳ್ತಿದ್ದ.
ಹಾ ಹಾ. ಹಾ ಹೌದು.
ಅವಾಗ ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರ್ಯಾಕ್ ಹೋದಾಗ ನಮ್ಮ ನಮ್ಮವ್ವ ನಮ್ಮ ಅಪ್ಪನ ಮನೆಗೆ ಬರ್ಬೇಕಾರ ಯಾವ ಉಡಿಯಕ್ಕೆ ಹಾಕೊಂಡ್ ಬಂದಿಲ್ಲ ಯಮನವ್ವ?
ಹಾ ಹಾ. ಹಾ ಹಾ ಹಾ. ಜಗತ್ತಾರು ಪರಮಾತ್ಮನ ಹೆಂಡತಿ ಪಾರ್ವತಿ ಪರಮಾತ್ಮ ಲಗ್ನ ಆದಾಗ ಪರಮಾತ್ಮನ ಮನೆಗೆ ಬರುವಾಗ ಎಂತ ಉಡಕ್ಕಿ ಹಾಕೊಂಡ್ ಬಂದಾಳ ನಿಮ್ಮ ಪಾರ್ವತಿ.
ಹಾ ಹಾ, ನೀ ನನ್ನ ಮನೆಗೆ ಬರೋ ಮುಂದೆ ಜೋಳ ಗೋಧಿ ಅಕ್ಕಿ ಹಾಕೊಂಬಂದಿ.
ಹಾ ಹೌದು.
ಹೌದಲ್ಲ?
ಹಾ
ನಿಮ್ಮ ಬರೋ ಮುಂದೆ ಯಾವ ಉಡಿಯಕ್ಕೆ ಹಾಕೊಂಡ್ ಬಂದಿಲ್ಲ ಯಮನವ್ವ?
ಹಾ ಹಾ.
ಬಿಡುಗಡೆ ಆಗ್ಬೇಕ. ನೀ ಎಲ್ಲಾರ ಕೋದಾಳ ಹೆಂಗ ನಡ್ಕ ಕತ್ತರಿಸಿ ಮತ್ ನಿನ್ ದುಬ್ಬಣ್ಣ ತೊಳೆದ ಕೆಲಸ ಆಗೋದಿಲ್ಲ.
ಹೌದು. ಮುಕುಳಿ ಹೇಳ್ಸ್ರಿ ಕೆಲಸ ಕೊಡುದಿಲ್ಲ. ಹಾ, ಮುಕುಳಿಗೆ ಬರ್ನ ಕೊಡಾರ ನಾವು.
ನೋಡು ಏನ್ ಮಾಡ್ತಾರ ಅಲ್ಲಿ ಎರಡನೇ ಪಾಳಿಕ.
ಹೇ ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ, ಮರ್ತಾನೆ ಬೇಡ ಬಟ್ಟೆಲಿಂದ ಗಂಡನ ಮನೆ ಕೊಂಡಾಡ.
ಮನೆಯ ಬಾಳೆಯ ಗೇರಿ ಮರ್ತಾನೆ ಬೇಡ, ಭಕ್ತಿಯಿಂದ ಗಂಡನ ಮಾಡಿಕೊಂಡಾಡ.
ಏ ಕೋಲಾರಿ ಚಕ್ರಿ ಕಿಲಾರಿ ಹೋರಿ ಎರಡು ಬಲ ಜೋಡ. ಏ ದೌಡ ಹತ್ತ ಚಕಡಿಯ ಮ್ಯಾಲ ಹಗನ ಮಾಡಬ್ಯಾಡ. ಏ ಮುಸಕ ಹಾಕಿ ವಾರಿ ಗಣ್ಣೇಲೆ ಗಂಡನ ನೋಡಬ್ಯಾಡ. ಏ ಮುಂದಿನ ಗತಿಯಂದ ಮುಂದಿನ ಗತಿಯಂದ ಮಹಾದೇವರ ಕೊಂಡಾಡ
ಭಕ್ತಿಯಿಂದ ಗಂಡನ ಮಾಡಿಕೊಂಡಾಡ.
ಅವರ ಮನೆಯ ಬಾಳಿಯ
ಮರ್ತನಿ ಬೇಡ, ಭಕ್ತಿಯಿಂದ ಗಂಡನ ಮಾಡಿಕೊಂಡಾಡ.
ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ ಮರ್ತಾನೆ ಬೇಡ ಭಕ್ತಿಲಿಂದ ಗಂಡನ ಮಾಡಿಕೊಂಡ.
ಅವರ ಮನೆಯ ಬಾಳಿಗೇರಿ ಮರ್ದನಿ ಬೇಡ, ಭಕ್ತಿಯಿಂದ ಗಂಡನ ಮಾಡಿಕೊಂಡಾಡ.
ಹೇ ಗಂಡನ ಮನೆಗೆ ಹೋಗ್ತೇನೆ ಅಂತ ಊಟ ಬೇಡ ಬ್ಯಾಡ. ಏ ಹೊತ್ತ ಮುನಿಗೆ ಕತ್ತಲಾತೋ ಹಾಸಿಗೆ ಮಾಡದೌಡ. ಏ ದೇವರ ಕೊಲ್ಯಾಗ ದೀಪ ಹಚ್ಚ ಕತ್ತಲ ಇಡಬ್ಯಾಡ. ಗಂಡ ಭೂಪ ಬರ್ತಾನ ಒಳಗ, ಗಂಡ ಭೂಪ ಬರ್ತಾನ ಒಳಗ ನಿದ್ದೆ ಮಾಡಬ್ಯಾಡ. ಭಕ್ತಿಯಲೆಂದ ಗಂಡನ ಮಾಡಿಕೊಂಡಾಡ. ಅವರ ಮನೆಯ ಬಾಳಿಯ ಕೇರಿ ಮರ್ದನಿ ಬೇಡ ಭಕ್ತಿಯಲೆಂದ ಗಂಡನ ಮಾಡಿಕೊಂಡಾಡ.
ಭಕ್ತಿಯಿಂದ ಗಂಡನ ಮಾಡಿ
ಆ ಯಾಕ?
ಹಾಡ್ತಾರ, ಹಾಡ್ಬೇಡ ಹಿಂಗ. ಆಗ ಏನಂದಿ?
ಹಾ.
ಮುಸುಕ.